ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗಾಗಲೇ ಬಾವಿಗೆ ಬಿದ್ದಿದ್ದ ವೈಶಾಖಳನ್ನ ಕೊನೆಗೂ ಚಾರುನೇ ಕಾಪಾಡ್ಬಿಡ್ತಾಳೆ. ಇನ್ನು ರಾಮಾಚಾರಿಗೆ ಚಾರು ತನ್ನ ಮನದಾಸೆಯನ್ನ ಬಿಚ್ಚಿ ಪತ್ರ ಕೂಡ ಬರೆದಿರ್ತಾಳೆ. ಆ ಆಸೆಯನ್ನ ನೆರವೇರಿಸಬೇಕು ಅಂತಾನೆ ರಾಮಾಚಾರಿ ಚಾರುನ ಕರ್ಕೊಂಡು ಸೈಕಲ್ ಮೇಲೆ ಬರ್ತಾನೆ. ಇಬ್ರು ಕೂಡ ಒಳ್ಳೆ ಹಳ್ಳಿ ಸೊಗಡಿನ ಉಡುಗೆಯನ್ನ ತೊಟ್ಟು ಮಿಂಚ್ತಾ ಇರ್ತಾರೆ. ಇನ್ನು ಚಾರುನ ಕರ್ಕೊಂಬರೋ ರಾಮಾಚಾರಿ ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು ತನ್ನ ಕಿಸೆಯಲ್ಲಿ ಇದ್ದ ಕಾಲ್ಗೆಜ್ಜೆಯನ್ನ ತೆಗೆದು ಅವಳ ಎದುರು ಇಡ್ತಾನೆ. ಆಗ ಚಾರುಗೆ ತುಂಬಾನೇ ಖುಷಿಯಾಗುತ್ತೆ. ಅಷ್ಟೇ ಅಲ್ಲದೆ ತಾನೇ ಚಾರು ಕಾಲಿಗೆ ಕಾಲ್ಗೆಜ್ಜೆಯನ್ನ ಕೂಡ ತೊಡಸ್ಬಿಡ್ತಾನೆ. ಗೆಜ್ಜೆ ಕಟ್ಟಿ ಆದ್ಮೇಲೆ ರಾಮಾಚಾರಿ, ಮೇಡಮ್ ಇದು ಬರೀ ಗೆಜ್ಜೆ ಅಲ್ಲ, ನೀವು ನಡೆಯುವಾಗ ಕಾಲ್ಗೆಜ್ಜೆ ಝಲ್ ಝಲ್ ಅಂತ ಇರಲ್ಲ, ನನ್ನ ಹೃದಯದ ಬಡಿತ ಅದು, ಆಗ ಅದು ಡಬ್ ಡಬ್ ಅಂತ ಇರುತ್ತೆ ಅಂತ ಹೇಳ್ತಾನೆ ರಾಮಾಚಾರಿ. ಆಗ ನಿನ್ನ ಎದೆ ಬಡಿತ ನಿನ್ನ ಹೃದಯದಲ್ಲಿ ಇರಲಿ, ನಾನು ನಿನ್ನ ಎದೆ ಮೇಲೆ ತಲೆ ಇಟ್ಟಾಗೆಲ್ಲ ಅದು ನನ್ನ ಹೆಸರನ್ನೇ ಹೇಳ್ತಾ ಇರಬೇಕು. Thanks ಕಣೋ ರಾಮಾಚಾರಿ, ಗೆಜ್ಜೆ ಕೊಡಿಸಿದ್ದಕ್ಕೆ, ಅಲ್ಲ ಅಲ್ಲ ಗೆಜ್ಜೆ ಕಟ್ಟಿದ್ದಕ್ಕೆ ಅಂತ ಹೇಳಿ ಅವನನ್ನ ತಪ್ಕೊಳ್ತಾಳೆ ಚಾರು. ಅದಾದ್ಮೇಲೆ ಮೇಡಮ್ ನಿಮಗೆ ಬಹಳಷ್ಟು ಆಸೆಗಳಿದೆ ಅಂತ ನನಗೆ ಗೊತ್ತಿದೆ, ಅದರಲ್ಲಿ ನಾನು ನಿಮ್ಮನ್ನು ಅರ್ಥ ಮಾಡ್ಕೊಂಡಿರೋದು ನನಗೆ ತಿಳಿದಿರೋದನ್ನ ಕೆಲವೊಂದು ಆಸೆಗಳನ್ನು ನಾನು ನೆರವೇರಿಸ್ತೀನಿ. ಆದರೆ ನಿಮಗೂ ಅಂತಾನೆ ಒಂದು ಅಲ್ಟಿಮೇಟ್ ಆಸೆ ಇರುತ್ತಲ್ವಾ, ಅದೇನು ಅಂತ ಹೇಳಿ ಅಂತ ಹೇಳಿದಾಗ ರಾಮಾಚಾರಿ ನಾನು ಮುತ್ತೈದೆಯಾಗಿ ಸಾಯ್ಬೇಕು ಅಂತ ಹೇಳ್ತಾಳೆ ಚಾರು. ಆಗ ರಾಮಾಚಾರಿಗೆ ಸಿಟ್ಟು ಬಂದು, ಮೇಡಮ್ ಇದೇನು ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ರಾಮಾಚಾರಿ, ನಾನು ಜೀವನ ಪೂರ್ತಿ ನಿನ್ನ ಜೊತೆಯಾಗಿ ಬದುಕಿ ಕೊನೆದಾಗಿ ನಾನು ಸಾಯುವಾಗ ಮುತ್ತೈದೆಯಾಗಿ ಸಾಯಬೇಕು, ನಿನಗಿಂತ ಮೊದಲೇನೆ ನಾನು ಸಾಯಬೇಕು, ಆ ಥರದ ಸಾವು ನನಗಾಗಬೇಕು, ಅದೇ ನನ್ನ ದೊಡ್ಡ ಆಸೆ ಅಂತ ಹೇಳಿದಾಗ ರಾಮಾಚಾರಿ, ಸಾಯೋ ಮಾತಲ್ಲ ಯಾಕೆ ಮೇಡಮ್, ನಾವು ಬದುಕಬೇಕಾದ ಸಮಯ ಇದು ಅಂತ ಹೇಳಿದಾಗ, ನಾನೇನು ಇವಾಗಲೇ ಸಾಯ್ತೀನಿ ಅಂತ ಹೇಳಿದ್ನಾ, ಜೀವನ ಪೂರ್ತಿ ಬದುಕಿ ಆಮೇಲೆ ಸಾಯೋಣ ಅಂತ ಹೇಳಿದೆ ಅಂತಾಗ, ಸಾಯೋ ಮಾತು ಯಾವುದೇ ಕಾರಣಕ್ಕೂ ಬೇಡ ಮೇಡಮ್ ಅಂತ ಹೇಳ್ತಾನೆ. ಹಾಗಾದ್ರೆ ಸರಿ ಬಿಡು, ಇಬ್ರು ಜೊತೆಯಾಗಿ ಬದುಕಿ ಇಬ್ರು ಜೊತೆಯಾಗಿ ಸಾಯೋಣ ಅಂತ ಹೇಳಿ ಇಬ್ರು ಒಬ್ರನ್ನೊಬ್ರು ತಪ್ಕೊಂಡು ಖುಷಿ ಪಡ್ತಾರೆ. ಇನ್ನೊಂದ್ ಕಡೆ ಬಾವಿಗೆ ಬಿದ್ದಿದ್ರು ಬುದ್ಧಿ ಕಲಿದು ಇರೋ ವೈಶಾಖ ರುಕ್ಕು ಜೊತೆ ಮತ್ತೆ ಸೇರ್ಕೊಂಡು ಪ್ಲಾನ್ ಮಾಡ್ತಾ ಇರ್ತಾಳೆ. ರುಕ್ಕು, ಚಾರು ನೀನು ಇಷ್ಟೊಂದೆಲ್ಲ ಮಾಡಿದ್ರು ಅವಳೇ ನಿನ್ನನ್ನ ಕಾಪಾಡಿದಾಳೆ ಅಂದ್ರೆ ಇಲ್ಲಿ ಬೇರೆ ಏನೋ ಇದೆ ಅಕ್ಕ ಅಂತ ಹೇಳ್ತಾಳೆ. ಅವಳು ನಿನ್ನನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ ವೈಶಾಖ, ಸುಮ್ಮನೆ ಇರು ರುಕ್ಕು, ನೀನು ಹೆದರ್ಕೊಂಡಿರೋರ್ ಮೈ ಮೇಲೆ ಕಪ್ಪೆ ಹಾಕ್ದಾಗೆ ಮಾಡಬೇಡ, ನಾನು ಮೊದಲೇ ಇಲ್ಲೇ ಹೆದರ್ಕೊಂಡು ಸಾಯ್ತಾ ಇದ್ದೀನಿ, ಆದರೂ ನೀನು ಹೇಳಿದ್ದು ಸರಿನೇ, ಅವಳು ಸುಮ್ಮನೆ ಅಂತೂ ನನ್ನನ್ನು ಕಾಪಾಡಿಲ್ಲ, ಅವಳು ನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ ರುಕ್ಕು, ಅವಳು ಅವಳ ಪಾಡಿಗಳು ಇದ್ದಾಗಲೇ ನೀನು ಅವಳಿಗೆ ತೊಂದರೆ ಕೊಡೋದಕ್ಕೆ ಹೋದೋಳು ನೀನೇ, ಈಗ ಹೆದರ್ಕೊಂಡು ಸಾಯ್ತಾ ಇರೋಳು ನೀನೇ ಅಕ್ಕ, ಅವಳಿಗೆ ಏನಾದರೂ ಮಾಡಬೇಕು, ಅವಳನ್ನ ಸುಮ್ಮನೆ ಬಿಡಬಾರ್ದು, ಅವಳಿಗೆ ಇದೆಲ್ಲ ಆಗೋದಿಲ್ಲ, ಅವಳು ಏನೇ ಮಾಡೋದಕ್ಕೆ ಹೋದರೂ ಕೂಡ ತುಂಬಾನೇ ಎಚ್ಚೆತ್ಕೊಂಡಿರ್ತಾಳೆ, ಅವಳನ್ನ ಅಷ್ಟು ಸುಲಭದ ಹಾಗೆ ಅಷ್ಟು ಸುಲಭದಲ್ಲಿ ನಮ್ಮಿಂದ ಏನೂ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅಂತ ವೈಶಾಖ ಹೇಳಿದಾಗ, ಹೌದು ಅಕ್ಕ, ಅವಳು ನಾವೇನೇ ಮಾಡೋದಕ್ಕೆ ಹೋದರೂ ಅದಕ್ಕೆ ತುಂಬ ಜಾಗ್ರತೆ ವಹಿಸಿರ್ತಾಳೆ, ಅವಳು ಎಚ್ಚರವಾಗಿರ್ತಾಳೆ, ಅದಕ್ಕೆ ನಾವು ಅವಳು ಡಿಸ್ಟರ್ಬ್ ಆಗೋ ಥರ ಮಾಡಬೇಕು, ಆಗ ಅವಳಿಗೆ ನಾವು ಮಾಡೋ ಪ್ಲ್ಯಾನ್ ಬಗ್ಗೆ ಗೊತ್ತಾಗೋದಿಲ್ಲ. ಅವಳು ಡಿಸ್ಟರ್ಬ್ ಆಗಬೇಕು ಅಂದರೆ ಅವಳು ತುಂಬ ಪ್ರೀತಿ ಮಾಡೋರಿಗೆ ಯಾರಿಗಾದರೂ ತೊಂದರೆ ಕೊಡಬೇಕು ಅಂತ ರುಕ್ಕು ಹೇಳಿದಾಗ ವೈಶಾಖ, ಏನಂದೆ ಏನಂದೆ ಅವಳು ಡಿಸ್ಟರ್ಬ್ ಆಗಬೇಕಾ? ಹೌದು, ಅವಳು ತುಂಬ ಪ್ರೀತಿಸೋರ್ನ ನಾವು ತೊಂದರೆ ಕೊಟ್ಟರೆ ಅವಳು ಅದರಿಂದ ಡಿಸ್ಟರ್ಬ್ ಆಗ್ತಾಳೆ ಅಂತ ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಇದಿಷ್ಟು ಇಂದಿನ ಪ್ರೋಮೋ ಆಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.